ತುರ್ವಿಹಾಳ ಪಟ್ಟಣ ಪಂಚಾಯಿತಿ ಕೈವಶ. ತುರ್ವಿಹಾಳ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಪಟ್ಟಣದ ಮೂರನೇ ವಾರ್ಡಿನ ಸದಸ್ಯ ಕೆ ಶಾಮೀದ್ ಸಾಬ್ ಚೌಧರಿ ಅಧ್ಯಕ್ಷರಾಗಿ ಹಾಗೂ ಹನ್ನೊಂದನೇ ವಾರ್ಡಿನ ಗಂಗಮ್ಮ ಯಲ್ಲಪ್ಪ ಭೋವಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶುಕ್ರವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಚುನಾವಣಾ ಅಧಿಕಾರಿ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅವರಿಗೆ ಕೆ ಶಾಮೀದ್ ಸಾಬ್ ಚೌಧರಿ ಅಧ್ಯಕ್ಷ ಸ್ಥಾನಕ್ಕೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಗಂಗಮ್ಮ ಯಲ್ಲಪ್ಪ ಭೋವಿ ಅವರು ನಾಮಪತ್ರ ಸಲ್ಲಿಸಿದರು. ಬೇರೆ ಯಾವುದೇ ನಾಮಪತ್ರ ಸಲ್ಲಿಕೆಯಾಗಿರಲಿಲ್ಲ. ಆದ ಕಾರಣ ಚುನಾವಣಾ ಅಧಿಕಾರಿಗಳು ಅಧ್ಯಕ್ಷ ಸ್ಥಾನಕ್ಕೆ ಕೆ ಶಾಮೀದ್ ಸಾಬ್ ಚೌಧರಿ, ಉಪಾಧ್ಯಕ್ಷರನ್ನಾಗಿ ಗಂಗಮ್ಮ ಯಲ್ಲಪ್ಪ ಭೋವಿ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿಗಳು ತಿಳಿಸಿದರು. ಅಲ್ಪಸಂಖ್ಯಾತರ ಸಮುದಾಯದ ಮುಖಂಡರು ಹಾಗೂ ಯುವಕರು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಿಗೆ ಹಾಗೂ ವಿವಿಧ ಸಮುದಾಯಗಳ ಮುಖಂಡರಿಗೆ ಸನ್ಮಾನಿಸಿ ಸಿಹಿ ತಿಂಡಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. Mehboob Momin, N K S T V four news, Turvihal.
ಹಿರಿಯರಿಗೂ, ಶಾಸಕರಿಗೂ, ಆತ್ಮೀಯರು ಬಂದ ಎಲ್ಲರಿಗೂ, ಮೆಂಬರ್ಗಳಿಗೂ ನನ್ನ ಧನ್ಯವಾದಗಳು. ನಾನು ಶಾಸಕರು ಹೇಳಿದಂಗೆ ಮುಂದಿನ ಕಾರ್ಯಕ್ರಮಗಳು ಎಲ್ಲ ಹಾಕ್ಕೊಂಡು ಸಾ ಮೆಂಬರ್ಗಳನ್ನ ತಗೊಂಡು, ಸದಸ್ಯರನ್ನ ಎಲ್ಲ ಮುಂದೆ ತಗೊಂಡೆ ನಾನು ಮುಂದೆ ಹೋಗ್ತೀನಿ. ಎಲ್ಲರೂ ನಾನು ಸಹ ಆ ಸ್ಟಾಫ್ನಗಳಿಗೂ ತಗೊಂಡು.
ಪಟ್ಟಣ ಪಂಚಾಯಿತಿಯ ನಿನ್ನೆ ದಿನ ಆಗಬೇಕಾಗಿತ್ತು ಚುನಾವಣೆ. ಹತ್ತೊಂಬತ್ತನೇ ತಾರೀಕಿಗೆ ಇವತ್ತು ಸರ್ಕಾರ ಚುನಾವಣೆ ಇಲಾಖೆ ಘೋಷಣೆ ಆಗಿತ್ತು. ನಿನ್ನೆ ಅನಿವಾರ್ಯ ಕಾರಣಗಳಿಂದ ಈ ದಿನಕ್ಕೆ ಮುಂದೂಡಲಾಯಿತು. ಇವತ್ತು ಇವತ್ತು ಚುನಾವಣೆಯ ಅಧಿಕಾರಿಗಳಾಗಿ ಆಗಮಿಸಿರ್ತಕ್ಕಂಥ ತಹಸೀಲ್ದಾರ್ ಆಗಿರ್ತಕ್ಕಂಥ ಅರುಣ್ ದೇಸಾಯಿ ಅವರು ಇವತ್ತು ನಮ್ಮ ಸರ್ಕಾರದ ಏನು ಈ ಎರಡು ವರ್ಷ ಮೂರು ತಿಂಗಳ ಕಾಲ ಇವತ್ತು ಈ ಒಂದು ಪಟ್ಟಣ ಪಂಚಾಯಿತಿಯ ಚುನಾವಣೆಯಾಗಿ ಇವತ್ತು ಆ ದಿನ ಎಲ್ಲ ಸದಸ್ಯರು ಇವತ್ತು ಆಯ್ಕೆ ಆಗಿರ್ತಕ್ಕಂಥದ್ದು. ಅಲ್ಲಿಂದ ಇಲ್ಲಿವರೆಗೆ ಕೋರ್ಟ್ನಲ್ಲಿ ಇರುವುದರಿಂದ ಅಧ್ಯಕ್ಷರು ಉಪಾಧ್ಯಕ್ಷರ ಸ್ಥಾನ ಇವತ್ತು ವಿಳಂಬ ಆಯಿತು. ಈ ಎರಡೂವರೆ ಎರಡು ವರ್ಷ ಮೂರು ತಿಂಗಳ ಕಾಲ ಇವತ್ತು ಇದರ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ತಹಸೀಲ್ದಾರ್ ಅವರು ಎಲ್ಲ ಊರಿನ ಒಂದು ಪಟ್ಟಣ ಪಂಚಾಯಿತಿ ವ್ಯವಸ್ಥೆಯನ್ನು ಸರಿಯಾದ ರೀತಿಯಲ್ಲಿ ಇವತ್ತು ನಡೆಸ್ಕೊಂಡು ಹೋಗಿದ್ರು. ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಇವತ್ತು ಮಾಡ್ತಕ್ಕಂಥ ದಿನ. ಇವತ್ತು ಈ ಜವಾಬ್ದಾರಿಯನ್ನ ಇವತ್ತು ಅಧ್ಯಕ್ಷರನ್ನಾಗಿ ಶಾಮಿ ಸಾಬ್ ಅವ ಅವರನ್ನು ಇವತ್ತು ಉಪಾಧ್ಯಕ್ಷರನ್ನಾಗಿ ಗಂಗಮ್ಮ ಯಲ್ಲಪ್ಪ ಅವರನ್ನು ಕೂಡ ಇವತ್ತು ನಮ್ಮ ಪಕ್ಷದ ಮುಖಂಡರು ಎಲ್ಲ ಎಲ್ಲರೂ ಸದಸ್ಯರು ಸೇರಿ ಇವತ್ತು ಅವಿರೋಧ ಅವಿರೋಧವಾಗಿ ಆಯ್ಕೆ ಮಾಡಿದರೆ ಅವರಿಗೆ ಎಲ್ಲರಿಗೂ ಕೂಡ ಇವತ್ತು ಹೃತ್ಪೂರ್ವಕವಾದಂಥ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರವರು ಇವತ್ತೇನು ನಾವು ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು ಒಳ್ಳೆ ಅತ್ಯಂತ ಜನಪ್ರಿಯವಾಗಿರ್ತಕ್ಕಂಥ, ಜನರಿಗೆ ಅನುಕೂಲವಾಗ್ತಕ್ಕಂಥ ರೀತಿಯಲ್ಲಿ ಇವತ್ತು ಸರ್ಕಾರವನ್ನ ಇವತ್ತು ನಡೆಸ್ಕೊಂಡು ಇವತ್ತು ಪ್ರತಿಯೊಂದು ಜನರಿಗೆ ಇವತ್ತು ಯಾವುದು ಅವಶ್ಯಕತೆ ಇದೆ ಅದನ್ನ ಮಾಡ್ತಕ್ಕಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಇವತ್ತು ಹದಿನಾಲ್ಕು ಸ್ಥಾನಗಳಿಂದ ಇವತ್ತು ನಾವು ಹದಿಮೂರು ಸ್ಥಾನವನ್ನು ನಾವು ಗೆದ್ದುಕೊಂಡಿರ್ತಕ್ಕಂಥದ್ದು. ಆ ಇವತ್ತು ಆ ಒಂದು ಇವತ್ತು ತುರ್ವಿಹಾಳ ಪಟ್ಟಣದ ಎಲ್ಲ ಜನತೆ ಇವತ್ತು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಆ ದಿನ ನಮಗೆ ಆಶೀರ್ವಾದ ಮಾಡಿದ್ರು. ಇವತ್ತು ನಮಗೆ ಒಳ್ಳೆ ಅಭಿವೃದ್ಧಿಯನ್ನು ಮಾಡುವಂತ ಇವತ್ತು ಎಲ್ಲ ಸದಸ್ಯರು ಜೊತೆಗೆ ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿಕೊಂಡು ಏನ್ ನಮ್ಮ ಗ್ರಾಮೀಣ ನಮ್ಮ ಪಟ್ಟಣ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ವ್ಯವಸ್ಥೆಗಳನ್ನ ಅಧಿಕಾರಿಗಳ ಜೊತೆಗೆ ತಾವೆಲ್ಲ ಸೇರಿಕೊಂಡು ಇವತ್ತು ಊರಿನ ಯಾವುದೇ ಸಮಸ್ಯೆ, ಇವತ್ತು ಕುಡಿಯ ನೀರು ಇರ್ಬೋದು, ಸ್ವಚ್ಛತೆ ಬಗ್ಗೆ ಇರ್ಬೋದು, ಯಾವುದೇ ಒಂದು ಸಮಸ್ಯೆಗಳಲ್ಲಿದ್ರೆ ಅದನ್ನ ಎಲ್ಲರೂ ಒಡಗೂಡಿ ಇವತ್ತು ಒಂದು ಅಭಿವೃದ್ಧಿಯನ್ನು, ಒಂದು ತುರ್ವಿಹಾಳ ಪಟ್ಟಣವನ್ನ ನೀವೆಲ್ಲರೂ ಯುವಕರಿದ್ದೀರಿ, ಇವತ್ತು ಒಂದು ಸುಂದರವಾದಂತಹ ಒಂದು ನಗರವನ್ನು ಮಾಡುವ ನಿಟ್ಟಿನಲ್ಲಿ ಇವತ್ತು ತಾವೆಲ್ಲರೂ ಪ್ರಯತ್ನವನ್ನು ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇವತ್ತು ಈಗಾಗಲೇ ತುರ್ವಿಹಾಳ ಪಟ್ಟಣ ಕೂಡ ಒಂದು ಒಳ್ಳೆ ಆ ಅಭಿವೃದ್ಧಿಯತ್ತ ಬೆಳೀತಾ ಇದೆ. ಹಾಗಾಗಿ ನಾವು ಎಲ್ಲರೂ ಸೇರ್ಕೊಂಡು ಇವತ್ತು ಈ ತುರ್ವಿಹಾಳ ಪಟ್ಟಣ ಪಂಚಾಯಿತಿಯನ್ನ ಒಳ್ಳೆ.